ಎಲ್ಲ ಮುಸ್ಲಿಂ ಬಾಂಧವರಿಗೆ ಈ ವಕ್ಫ್ ಬಿಲ್ ಕಾಯ್ದೆಯನ್ನು ತಿದ್ದುಪಡಿಗೆ ಆಗಮಿಸಿದಂಥ ಎಲ್ಲರಿಗೂ ಕೂಡ ನಾ ಕೃತಜ್ಞತೆ ತಿಳಿಸ್ತೀನಿ. ಕೇಂದ್ರ ಸರ್ಕಾರಕ್ಕೆ ಹಾಗೂ ಅಮಿತ್ ಶಾಗೆ ನಮ್ಮ ಕೇಂದ್ರ ಸರ್ಕಾರದ ಪ್ರಧಾನ ಆದಂಥ ನರೇಂದ್ರ ಮೋದಿಯವರು ಇದು ಏನು ವಕ್ಫ್ ಬಿಲ್ ಕಾಯ್ದೆಯನ್ನು ಏನು ಇದನ್ನು ತಂದು ಇಡೀ ದೇಶದಲ್ಲಿ ಒಂದು ಏನು ಗೊಂದಲವನ್ನು ಎಬ್ಬಿಸಿದ್ದಾರೆ, ಅವರಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ ಮುಸ್ಲಿಂ ಸಮಾಜದ ವತಿಯಿಂದ. ಹೌದು, ಯಾವುದೇ ರೀತಿಯಲ್ಲಿ ಇದನ್ನೇನು ಒಂದು ಗೊಂದಲ ಸಂದೇಶವನ್ನು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ತಂದಿದ್ದಾರೆ, ಅದಕ್ಕೆ ನಾವು ಯಾವುದೇ ರೀತಿಯಿಂದ ಅವರಿಗೆ ಸಹಕಾರ ಇಲ್ಲ. ಇದು ನಮ್ಮ ಮುಸ್ಲಿಂ ಸಮಾಜದ ಏನೈತಿ ಒಂದು ದಾನ ಕೊಟ್ಟಂತ್ರ ಸಮಾಜಕ್ಕೆ ವಕ್ಫ್ ತಿದ್ದುಪಡಿಗೆ ಈ ವಕ್ಫ್ಗೆ ಏನಿದೆ ತಮ್ಮ ಆಸ್ತಿಯನ್ನು ವಕ್ಫಿಗೆ ದಾನ ಕೊಟ್ಟಂಥವ್ರು ಹಿರಿಯರು, ಅದು ನಮಗೋಸ್ಕರ ಕೊಟ್ಟಿದ್ದು, ಅದು ಯಾರೂ ಕೊಟ್ಟಿದ್ದಲ್ಲ. ಅದಕ್ಕೇನು ಅವ್ರು ತಂದಿದ್ದಾರೆ ಅವರಿಗೆ ನಾವು ಅವರಿಗೆ ಇದನ್ನ ಕಾಯ್ದೆಯನ್ನು ಅದು ಅದು ಆ ಕಾಯ್ದೆಯನ್ನು ನಾವು ವಿರೋಧ ಮಾಡ್ತೀವಿ. ನಮ್ಮದಿಂದ ಏನೈತಿ ಹೋರಾಟ, ನಮ್ಮ ವಕ್ಫ್ ತಿದ್ದುಪಡಿಯನ್ನು ಹಿಂದೆ ತಿರುಗುವವರೆಗೆ ನಾವೆಲ್ಲ ಏನೈತಿ ಸಮಾಜದವರು ಒಕ್ಕಟ್ಟಾಗಿ ಅದನ್ನು ನಾವು ಹೋರಾಟವನ್ನು ಮಾಡ್ತೀವಿ ಅಂಥೇಳಿ ಈ ಪ್ರತಿಭಟನೆ ಮುಖಾಂತರ ನಾ ಹೇಳ್ತೇನೆ. Shafiq M Bepari, Bagalkot ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು.
ಸ್ವಂತ ಮನೆ ಕಟ್ಟುವ ಕನಸು ಯಾರಿಗೆ ತಾನೇ ಇರಲ್ಲ? ಹಾಗೇನೆ ಆ ಮನೆ ಕಟ್ಟಲು ಬಳಸುವ ವಸ್ತುಗಳು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಹಾಯ್, ಹಲೋ, ನಮಸ್ಕಾರ ಬಾಗಲಕೋಟೆ ಜನತೆಗೆ. ನಾವು ಇವತ್ತು ಎ ಆರ್ ಎಂಟರ್ಪ್ರೈಸಸ್ ರವರ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ ಶಾಪ್ ನಲ್ಲಿದ್ದೇವೆ.
അടരാടാൻ നിൽക്കണ്ട, അലമ്പാക്കാൻ നോക്കണ്ട.
ಇಲ್ಲಿ ಮುಖ್ಯವಾಗಿ ನಿಮ್ಮ ಮನೆಗೆ ಬೇಕಾಗುವ ರೆಡಿಮೇಡ್ ಬಾಗಿಲುಗಳು ಸಿಗುತ್ತವೆ. ವುಡ್ ತರಹ ಕಾಣಿಸುವ ಕಿನ್ಜಾ steel door, teak wood main door, bedroom laminated door, W P C bathroom door ಕೂಡ ಸಿಗುತ್ತವೆ. ಅದರಲ್ಲೂ ವಿಶೇಷವಾಗಿ ಕಿನ್ಜಾ ಸ್ಟೀಲ್ ನಲ್ಲಿ ಮೇನ್ ಡೋರ್, ಬೆಡ್ರೂಮ್ ಡೋರ್ ಹಾಗೂ back door with multi locking ಸಿಸ್ಟಮ್ಗಳಲ್ಲಿ ಸಿಗುತ್ತವೆ. ಇವುಗಳಲ್ಲಿ ಫಿಫ್ಟಿ ವೆರೈಟಿ ಡೋರ್ಗಳಿವೆ ಹಾಗೂ ವಾರಂಟಿ ಮತ್ತು ಟ್ರಸ್ಟ್ ಪ್ರೂಫ್ ಇರುತ್ತವೆ. ಕಿನ್ಜಾ ಸ್ಟೀಲ್ ಡೋರ್ ನಲ್ಲಿ ಫಿಂಗರ್ ಪ್ರಿಂಟ್ ಲಾಕ್, ಫೇಸ್ ಲಾಕ್ ಹಾಗೂ ಡಿಜಿಟಲ್ ಲಾಕ್ ಡೋರ್ಗಳು ಕೂಡ ಅವೈಲೇಬಲ್ ಇವೆ. ಇದರಲ್ಲಿ ಸ್ಟಾರ್ಟಿಂಗ್ ಇಪ್ಪತ್ಮೂರು ಸಾವಿರ ರೂಪಾಯಿಯಿಂದ ಆರು ಲಕ್ಷ ರೂಪಾಯಿಯ ವೆಚ್ಚದ ಲಕ್ಸುರಿ ಡೋರ್, ಸೆಮಿ ಲಕ್ಸುರಿ ಡೋರ್ಗಳಿವೆ. ಹಾಗೇನೆ ಈ ಶಾಪ್ ನಲ್ಲಿ interior design hardware, waterproof plywood, modular kitchen unit, T V unit, main door lock kit ಹಾಗೂ ಆಕ್ಸೆಸರೀಸ್ಗಳು ಸಿಗುತ್ತವೆ. ಇದರ location Anjuman complex, shop number thirty four, Hubli bypass road, Navanagar, Bagalkot.